ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ವಾರದ ಕತೆ ಅಂದರೆ ಹದಿನಾಲ್ಕನೇ ವಾರದ ಕತೆ ಕಿಚ್ಚನ ಜ್ಯೋತಿ ಅಂತೂ ಈ ವಾರ ತುಂಬಾ ವಿಭಿನ್ನವಾಗಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಈ ವಾರ ಒಂದು ಎಲ್ಲ ಕಂಟೆಸ್ಟೆಂಟ್ಗಳಿಗೆ ಒಂದು ಆ್ಯಕ್ಟಿವಿಟಿ ಕೊಟ್ಟಿದ್ದಾರೆ. ಏನಂತಂದರೆ, ಮುಂದೆ ಹೋಗೋ ದಾರಿಯಲ್ಲಿ ಕೊಕ್ಕೆ ಬೀಳೋ ಬೀಳೋದು ಯಾರಿಗೆ ಅನ್ನೋದು ಬಿಗ್ ಬಾಸ್ ಒಂದು ಟ್ಯಾಗ್ಲೈನ್ ಬೇರೆ ಕೊಟ್ಟಿದ್ದಾರೆ. ಇದಲ್ಲದೆ ನೀವು ಮುಂದೆ ಆಟೋಕ್ಕೆ ಯಾರಿಗಾದ್ರೂ ಪಾಸ್ ಮಾಡಿ ಯಾರನ್ನಾದ್ರೂ ಕಂಟೆಸ್ಟೆಂಟ್ನ ಯಾರಾದರೂ ವ್ಯಕ್ತಿನ ಡಿಲೀಟ್ ಮಾಡ್ತೀರಂದರೆ ಆ ವ್ಯಕ್ತಿ ಯಾರು ಅನ್ನೋದೇ ಈ ಟಾಸ್ಕ್ ಆಗಿರುತ್ತೆ. ಒಂದು ಇದೊಂಥರ ಟಾಸ್ಕಲ್ಲಿ ಇದೊಂಥರ ಆ್ಯಕ್ಟಿವಿಟಿ ಆಗಿರುತ್ತೆ. ಇದು ಆ್ಯಕ್ಟಿವಿಟಿ ರೂಮ್ನಲ್ಲಿ ನಡೆಯುತ್ತೆ ಈ ಟಾ ಇದು ಬಂದು ಈ ಆ್ಯಕ್ಟಿವಿಟಿ ಟಾಸ್ಕು. ಅಷ್ಟೇ ಅಲ್ಲಿ ಯುದ್ಧದಲ್ಲಿ ನೋಡಿರ್ಬೋದು ನೀವು, chaitrakundapur ಅವರು ಹನುಮಂತ್ ಅವರಿಗೆ ಇದು ಮಾ ಇದನ್ನು ಕೊಡ್ತಾರೆ. ಇವ್ರು ನಾವು ಅಂದ್ಕೊಳ್ಳೋಷ್ಟು ಇನ್ನೋಸೆಂಟ್ ಅಲ್ಲ ಇವರು ಅಂತೇಳಿ ಮುಗ್ಧ ಅನ್ನೋ ಮುಖವಾಡ ಹಾಗೆ ವಂಚಿಸ್ತಿದ್ದಾನಂತ ಹೇಳಿ chaitrakundapur ಅವರು ಹನುಮಂತ ಅವ್ರನ್ನ ಇದು ಮಾಡ್ತಾರೆ, ಸ್ಟಾಪ್ ಮಾಡ್ತಾರೆ. ಟಾಪ್ ಗೇರ್ ಅಂತ ಅದಕ್ಕೆ ಟ್ಯಾಗ್ಲೈನ್ ಕೊಟ್ಟಿದ್ದಾರೆ. ಇವರು ಇವ್ರನ್ನ ಅಲ್ಲಿ ಪಾಸ್ ಮಾಡ್ತಾರೆ ಅಂತ ಹೇಳ್ಬೋದು ಹನುಮಂತ ಅವ್ರನ್ನ chaitrakundapur ಅವರು. ಅಷ್ಟೇ ಅಲ್ಲ, bhavyagowda ಅವ್ರದ್ದು ಶಾಕಿಂಗ್ ಅಂತಲೇ ಹೇಳ್ಬೋದು. bhavyagowda ಅವ್ರು trivikram ಅವ್ರಿಗೆ ಇದು ಪಾಸ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ಅವ್ರು ಕೊಟ್ಟ ರೀಸನ್, ನನಗೆ trivikram ಅವರು ಎಲ್ಲ ರೀತಿಯಲ್ಲಿ ಪ್ರಾಬ್ಲಮ್ ಆಗ್ಬೋದು, ಆ ಕಾರಣಕ್ಕೋಸ್ಕರ ಇವ್ರನ್ನ ಡಿಲೀಟ್ ಮಾಡ್ತೀನಿ ಅಂತ ಹೇಳಿ trivikram ಅವ್ರನ್ನ ಡಿಲೀಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, mokshitha ಅವ್ರು ಯಾರನ್ನ ಡಿಲೀಟ್ ಮಾಡಿದ್ದಾರೆ ಅಂತಂದ್ರೆ ಅದು ಬಂದು gowthami ಅವ್ರನ್ನ ಡಿಲೀಟ್ ಮಾಡಿದ್ದಾರೆ. ನೆಕ್ಸ್ಟ್ ಬಂದು trivikram ಅವ್ರು ಕೂಡ bhavyagowda ಅವ್ರನ್ನ ಫೋಟೋನ ಡಿಲೀಟ್ ಮಾಡ್ತಾರೆ. ಯಾಕಂತಂದರೆ ನನ್ನಿಂದ ಯಾರೋ ಸ್ವ ಸ್ವಾರ್ಥಕತೆ ಉಪಯೋಗಿಸ್ಕೊಂಡು ಇಷ್ಟ ಆಗಲ್ಲ ಅಣ್ಣ ಅಂತ ಹೇಳಿ ಇದು ಕೊಡ್ತಾರೆ, ರೀಸನ್ ಕೊಡ್ತಾರೆ. ನೆಕ್ಸ್ಟ್ ಬಂದು gowthami ಅವ್ರು ರೀಸನ್ ಕೊಡ್ತಾರೆ. ಅವರು ಯಾರು ಡಿಲೀಟ್ ಮಾಡ್ತಾರೆ, ಮಂಜಣ್ಣ ಅವ್ರನ್ನ ಡಿಲೀಟ್ ಮಾಡ್ತಾರೆ. ಅವ್ರು ಕೊಟ್ಟ ರೀಸನ್ ಏನಂದರೆ, ಗೊತ್ತೋ ಗೊತ್ತಿಲ್ಲದೇನೋ ನಮ್ಮ ಫ್ರೆಂಡ್ಶಿಪ್ ಆಟಕ್ಕೆ ತೊಂದರೆ ಮಾಡಿದೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಅದು ಹೋಗ್ತಾ ಹೋಗ್ತಾ ನಮ್ಮ ಫ್ರೆಂಡ್ಶಿಪ್ ವೀಕ್ನೆಸ್ ಆಗ್ತಾ ಹೋಯ್ತು ಅಂತೇಳಿ gowthami ಅವ್ರು ರೀಸನ್ ಕೊಡ್ತಾರೆ. ಮಂಜು ಅವ್ರು gowthamijadhav ಅವ್ರನ್ನ ಫೋಟೋನ ಡಿಲೀಟ್ ಮಾಡ್ತಾರೆ. ಆ ಕೇರಿಂಗ್ ಬೇಡ, ಆ ಕನ್ಸರ್ನ್ ಬೇಡ, ಆಟಕ್ಕೆ ಇವ್ರ ಫ್ರೆಂಡ್ಶಿಪ್ ಇವ್ರುಗಳ ಹತ್ರ ಏನು ಬೇಡ ಅನ್ಸುತ್ತೆ ಅಂತೇಳಿ ಮಂಜಣ್ಣ ಅವ್ರು ರೀಸನ್ ಕೊಡ್ತಾರೆ. ಅದಲ್ಲದೆ ಈ ಆ್ಯಕ್ಟಿವಿಟಿ ಬಗ್ಗೆ ನಿಮಗೇನು ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಇದರಿಂದ ಮನೇಲಿ ಏನಾದರೂ ಸ್ವಲ್ಪ ಬಿರುಕು ಬೀಳುತ್ತಾ ಅನ್ನೋದ್ರ ಬಗ್ಗೆನೂ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.